ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಿಂದ ಶ್ರೀ ವಿಶ್ವಕರ್ಮ ವೃತ್ತದವರೆಗೆ ಯುವಕರು ಬೈಕ್ ರ್ಯಾಲಿಯನ್ನು ನಡೆಸಿದರು. ನಂತರ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಶ್ರೀ ಅಮರಶಿಲ್ಪಿ ಜಕಣಾಚಾರ್ಯರವರ ವೃತ್ತದ ಭೂಮಿ ಪೂಜೆಯನ್ನ ಮಾನ್ಯ ತಹಶೀಲ್ದಾರ್ ಶ್ರೀಮತಿ ವಿನಯ ಹೂಗಾರ್ ಹಾಗೂ ಮಾನ್ಯ ತಾಳಿಕೋಟಿ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್ ಅವರು ನೆರವೇರಿಸಿದರು. ಭೂಮಿ ಪೂಜೆಯ ನಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀನಿವಾಸ್ ಎಸ್ ಸೋನಾರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವಿನಯ ಹೂಗಾರ್, ತಹಶೀಲ್ದಾರ್ ತಾಳಿಕೋಟಿ, ಶ್ರೀಮತಿ ಜ್ಯೋತಿ ಕೋತ್, ಪಿಎಸ್ಐ ತಾಳಿಕೋಟಿ ಹಾಗೂ ಶ್ರೀಮತಿ ಜುಬೇದಾ ಹುಸೇನ್ ಬಾಷಾ ಜಮಾದಾರ್ ಅವರು ಅತಿಥಿಗಳಾಗಿ ಆಗಮಿಸಿದ್ದರು. ವಾಸುದೇವ್ ಹೆಬ್ಸೂರ್, ಮುತ್ತಪ್ಪ ಚಮಲಾಪುರ್, ಅಣ್ಣಪ್ಪ ಮೋಹನ್ ಬಡ್ಗೇರ್, ಕಾಶಿನಾಥ್ ಮುರಾಳ್, ಮುಂಗ್ಯಪ್ಪ ಸರ್ಶೆಟ್ಟಿಯವರು ಪಾಲ್ಗೊಂಡಿದ್ದರು. ನಂತರ ಕಾರ್ಯಕ್ರಮದಲ್ಲಿ ಮಾನ್ಯ ತಹಶೀಲ್ದಾರ್ ಶ್ರೀಮತಿ ವಿನಯ ಹೂಗಾರ್ ಹಾಗೂ ಪಿಎಸ್ಐ ಜ್ಯೋತಿ ಕೋತ್ ಅವರಿಗೆ ವಿಶ್ವಕರ್ಮ ಸಮಾಜದ ಮಹಿಳೆಯರಿಂದ ಸನ್ಮಾನಿಸಲಾಯಿತು. ತದನಂತರ ಪಟ್ಟಣದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ವಿಶ್ವಕರ್ಮ ಭಾವಚಿತ್ರಕ್ಕೆ ಸಮಾಜದ ಬಂಧುಗಳಿಂದ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಯುವಕರು ಹಾಗೂ ಮಹಿಳೆಯರು ಪಾಲ್ಗೊಂಡಿದ್ದರು.
ಅದಂಗ್ರಿ ಹೋಲಿ ಹೋಲಿ ಮುಂದೆ ಹೊಸ ಬೇಡ ಬೇಡ ಮುಂದೆ ನಮ್ದು ಇಡೀ ಮತ್ತೆ ಮಗಲ್ ಹಿಡಿಬೇಕಪ್ಪ.
ಸರಿ ಸರ್, ಬಡಿಗೆ.